ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನೀವೆಲ್ಲ ಆಲೂ ಪರೋಟ ಮಾಡಿರ್ತೀರಿ ಅಂತ ನನಗೆ ಗೊತ್ತು, ಆದರೆ ಇವತ್ತು ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಆಲೂ ಪರೋಟ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೊಂದು 1/4 kgಯಷ್ಟು ಆಲೂಗಡ್ಡೆಯನ್ನು ಕುಕ್ಕರಲ್ಲಿ ಹಾಕಿ ಚಲೋ ತಂಗ ಬೇಯಿಸ್ಕೊಂಡು ಬಂದೀನಿ. ಬೇಯಿಸಿರುವಂಥ ಆಲೂಗಡ್ಡೆನ ನಾನು ಈ ರೀತಿಯಾಗಿ ಸಣ್ಣಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಮತ್ತು ಈಗ ಇದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ, ಒಂದು 10ರಿಂದ 12 ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡೀನಿ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು, ಹಸಿ ಶುಂಠಿ ಹಾಕ್ಕೋತೀನಿ. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು 10-15 ಗಡ್ಡಿ, 10-15 ಬ್ಯಾಳಿ ಬೆಳ್ಳುಳ್ಳಿಯನ್ನು ಹಾಕ್ಕೊತೀನಿ. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಪೂರ್ತಿ ಜಿನಗ ಮಿಕ್ಸಿ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ತರಿ ತರಿಯಾಗಿ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಈಗ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಈ ಹಸಿ ಖಾರನ ಹಾಕ್ಕೊತೀನಿ. ಮತ್ತು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ, ಇಷ್ಟು ಸಣ್ಣಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡಿನ ಹಾಕೋತೀನಿ. ಮತ್ತೊಂದು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೋತೀನಿ, ಮತ್ತೊಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ, ಮತ್ತೊಂದು ಸ್ವಲ್ಪ ಅಜ್ವಾಯಿನ್ ಹಾಕ್ಕೊಂಡಿನಿ ನೋಡಿರಿ. ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ನಿಮ್ಗೆ ಇದು ಎಲ್ಲೂ ನೋಡಿರ್ಲಿಕ್ಕಿಲ್ಲ ನೀವು ಹಾಕ್ಕೊಂಡಿದ್ದು, ಅದಕ್ಕೆ ಇದು ಸ್ವಲ್ಪ ಸ್ಪೆಷಲ್ ಅಂತ ನಾನು ನಿಮ್ಗೆ ಹೇಳಾಕತ್ತಿದ್ದೆ. ಮತ್ತು ಕಸ್ತೂರಿ ಮೆಂತಿ ಹಾಕೋತೀನಿ, ಅದನ್ನು ಕೂಡ ಕೈಯಿಂದ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿನಿ. ಈ ರೀತಿ ಹಾಕ್ಕೊಂಡಿನಿ. ಮತ್ತು ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡಿನಿ. ಶೇಂಗಾ ಪುಡಿನೂ ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಹುರಿದಿರುವಂಥ ಶೇಂಗಾ ಪುಡಿ ಇದು. ಇದನ್ನು ಹಾಕ್ಕೊಂಡ್ರಿ ಅಂದ್ರೆ ಭಾಳ ರುಚಿ ಆಗ್ತಾವು ಪರೋಟ. ಮತ್ತು ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಂಡಿನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತನಕ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬರ್ರಿ. ಈ ರೀತಿ ನೀವು ಶೇಂಗಾ ಪುಡಿ, ಅಜ್ವಾಯಿನ ಈ ಥರ ಎಲ್ಲ ನೀವು ಹಾಕ್ಕೊಂಡು ಮಾಡ್ಕೊಂಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಆಗ್ತಾವು ಆಲೂ ಪರೋಟ. ಈಗ ನೋಡಿರಿ, ನಾ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಮತ್ತು ನೀವು ಚಪಾತಿ ಹೆಂಗೆ ನಾದ್ಕೊಂಡಿರ್ತೀರಲ್ಲ ಅದೇ ರೀತಿ ಹಿಟ್ಟು ನಾದ್ಕೊಳ್ರಿ. ಸ್ವಲ್ಪ ಮೆತ್ತಗೆ ನಾದ್ಕೊಳ್ರಿ, ಭಾಳ ಗಟ್ಟಿಯಾಗಿ ನಾದ್ಕೊಬೇಡ್ರಿ. ಈಗ ಎಲ್ಲನೂ ಉಳ್ಳಿ ಕಡ್ಕೊಂಡು ಇಟ್ಕೊತೀನಿ ನಾನು. ಈಗ ಆಲೂ ಪರೋಟಾನ ಈ ರೀತಿಯಾಗಿ ಕೈಯಿಂದ ರೌಂಡ್ ಮಾಡ್ಕೊಳ್ರಿ. ಮಾಡಿಕೊಂಡು ಇದ್ರೊಳಗೆ ಆಲೂ ಪಲ್ಯ ಇತ್ತಲ್ಲ, ಆ ಪಲ್ಯನ ಸ್ವಲ್ಪ ಜಾಸ್ತಿನ ತುಂಬಬೇಕು, ಅಂದ್ರೆ ಆಲೂ ಪರೋಟ ಮಸ್ತ್ ಆಗ್ತವೆ. ಈ ರೀತಿ ಎಲ್ಲ ಚಲೋ ತಂಗೆ ಎಲ್ಲನೂ ಒಳಗಿಟ್ಕೊಂಡು ಈ ರೀತಿ ನೀವು ಹೋಳ್ಗೆ ಹೆಂಗೆ ಹೋಳ್ಗೆ ಅದೆಲ್ಲ ಹೆಂಗೆ ತುಂಬ್ತಿರಲ್ಲ ಆ ರೀತಿ ಈ ರೀತಿ ನೀಟಾಗಿ ತುಂಬ್ಕೊಳ್ರಿ. ಇದನ್ನು ಹೊರಗಡೆ ಇದು ಬರಬಾರ್ದು, ಆ ರೀತಿ ನೀಟಾಗಿ ತುಂಬಿಕೊಂಡು ಮೇಲೆ ಏನು ಎಕ್ಸ್ಟ್ರಾ ಇರ್ತೈತಲ್ಲ ಅದನ್ನು ತಗೊಂಬಿಡ್ರಿ. ಈ ರೀತಿ ತಕ್ಕೊಂಡು ಚಲೋ ತಂಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ಕೊಂಡು ಭಾಳ ತೆಳ್ಳಗೆ ಲಟ್ಟಿಸ್ಕೋಬಾರ್ದು. ಪರೋಟ ಯಾವಾಗಲೂ ದಪ್ಪನಾಗ ಇರಬೇಕು, ಇಲ್ಲ ಅಂದ್ರೆ ಒಳಗಡೆ ಇರುವಂಥ ಪಲ್ಯ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ದಪ್ಪಾಗಿ ಲಟ್ಟಿಸ್ಕೊಳ್ರಿ ಆಲೂ ಪರೋಟನ.
ಈಗ ಒಲೆ ಮೇಲೆ ಹಂಚಿಟ್ಕೊಂಡಿದ್ದೆ, ಹಂಚು ಚಲೋ ತಂಗ ಕಾದೈತಿ. ಇದಕ್ಕೆ ನಾನು ತುಪ್ಪ ಹಚ್ಕೊತೀನಿ ನೋಡ್ರಿ. ತುಪ್ಪ ಹಚ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಪರೋಟ. ಮೇಲಿನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ ಮತ್ತು ಅದ್ರ ಸುತ್ತಲೂ ಒಂದಷ್ಟು ತುಪ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ನೀವು ಬೇಯಿಸ್ಕೊಂಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಈಗ ಕೆಳಗಡೆ ಎಲ್ಲ ಬೆಂದೈತಿ ಇದು, ಮತ್ತು ಹೊಳ್ಳಿಸಾಕೊಳ್ರಿ. ಹಾಕ್ಕೊಂಡು ಮತ್ತು ಇದಕ್ಕೆ ಮೇಲೆಲ್ಲ ತುಪ್ಪ ಸವರ್ಕೊಳ್ರಿ. ಈ ರೀತಿ ನೀವು ಮಾಡ್ಕೊಂಡು ತಿಂದ್ರಿ ಅಂದ್ರೆ ಭಾರಿ ಸ್ಪೆಷಲ್ ಅನಿಸ್ತಾವೆ ಈ ಪರೋಟಗಳ ನೋಡ್ರಿ. ಈಗ ಕೆಳಗಡೆ ಕೂಡ ಚಲೋ ತಂಗ ಬೆಂದೈತಿ, ಮತ್ತು ತಿರುಗಿಸಾಕೊಳ್ರಿ. ಎರಡೂ ಕಡೆ ಇದು ಚಲೋ ತಂಗ ಬೆಂದ ಮೇಲೆ ತೆಕ್ಕೊಂಬಿಡ್ರಿ ಇದನ್ನು. ನೋಡ್ರಿ, ಎರಡೂ ಕಡೆ ಚಲೋ ತಂಗ ಬೆಂದೈತಿ. ಭಾಳ ಜೋರೇ ಇಡೋದಕ್ಕೆ ಹೋಗ್ಬೇಡ್ರಿ ಉರಿನ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿನ ಪರೋಟ ಮಾಡ್ಕೊಳ್ರಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಅಥವಾ ಬೆಣ್ಣೆ ಹಚ್ಕೊಂಡು ತಿಂದ್ರಿ ಅಂದ್ರೆ ಎಷ್ಟು ಸೂಪರಾಗಿರ್ತೈತಿ ಅಂತಂದ್ರೆ ಟೇಸ್ಟ್ ಅಂತೂ ಭಾಳ ಡಿಫ್ರೆಂಟ್ ಆಗಿರ್ತೈತಿ. ಮೆಥಿ ಹಾಕ್ಕೊಂಡು, ಕಸ್ತೂರಿ ಮೆಥಿ ಹಾಕ್ಕೊಂಡಿನಿ, ಅಜ್ವಾಯಿನ್ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಶೇಂಗಾ ಪುಡಿಯನ್ನು ಹಾಕ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಖಂಡಿತವಾಗ್ಲೂ ನೀವು ಕೂಡ ಈ ರೀತಿಯಾಗಿ ಆಲೂ ಪರೋಟ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಡಿಫ್ರೆಂಟ್ ಇರ್ತೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನಂದು ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.